ವಕ್ಫ್ ಕಾಯ್ದೆ ವಿರೋಧಿಸಿ ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರವೇ ನಡೆದು ಹೋಗಿದೆ. ತೀವ್ರವಾಗಿ ನಡೀತಾ ಇದ್ದಂತಹ ಪ್ರತಿಭಟನೆ ಕೊನೆಗೆ ಹಿಂಸಾಚಾರದ ಸ್ವರೂಪವನ್ನು ತಾಳಿತು. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್, ಉತ್ತರ ಇಪ್ಪತ್ನಾಲ್ಕು ಪರಗಣ, ಹೂಗ್ಲಿ, ಮಾಲ್ಡಾ ಜಿಲ್ಲೆಗಳಲ್ಲಿ ಹಿಂಸಾಚಾರ ನಡೆದಿದೆ. ಈವರೆಗೆ ಒಟ್ಟು ಮೂರು ಜನ ಈ ಹಿಂಸಾಚಾರದಲ್ಲಿ ಬಲಿಯಾಗಿದ್ದಾರೆ. ಗಲಭೆಯಿಂದಾಗಿ ಆ ಗ್ರಾಮಸ್ಥರು ಈಗ ಊರನ್ನೇ ತೊರೆದು ಹೋಗ್ತಾ ಇದ್ದಾರೆ. ಕುಡಿಯುವ ನೀರಿಗೆ ವಿಷ ಬೆರೆಸಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಕೂಡ ಮಾಡಿದ್ದಾರೆ. ಅಕ್ಕಪಕ್ಕದ ಜಿಲ್ಲೆಗಳ ಶಾಲೆಗಳಲ್ಲಿ ಆಶ್ರಯವನ್ನು ಕೂಡ ಸಂತ್ರಸ್ತರು ಪಡೆದುಕೊಂಡಿದ್ದಾರೆ. ಮನೆಗಳನ್ನು ಧ್ವಂಸ ಮಾಡಿ ಬೆಂಕಿ ಹಚ್ಚಿದ್ದಾರೆ ಅಂತ ಕಣ್ಣೀರು ಹಾಕಿದ್ದಾರೆ. ಬಿಎಸ್ಎಫ್ ಅಧಿಕಾರಿಗಳ ಸಹಾಯದಿಂದ ತಪ್ಪಿಸಿಕೊಂಡು ಗ್ರಾಮಸ್ಥರು ತಮ್ಮ ಪ್ರಾಣ ರಕ್ಷಣೆ ರಕ್ಷಣೆ ಮಾಡಿಕೊಂಡಿದ್ದಾರೆ.
খেয়েছে? আহ, যে কেউ খেয়ে কেউ ইয়ে হয়েছে নাকি? খেয়ে কেউ জল বুঝতে পেরেছে? ট্যাঙ্কির জলও বিষ দিয়ে দিয়েছে তাহলে।
ಅಕ್ರಮವಾಗಿ ಅಮೆರಿಕ ಪ್ರವಾಸವನ್ನ ಯಾರು ಮಾಡ್ತಾ ಇದ್ರು, ಯಾರು ಅಮೆರಿಕದ ಒಳ ನುಸುಳಿದ್ರು ಅವರಾಯಿತು. ಇದೀಗ ಅಮೆರಿಕದಲ್ಲಿ ಯಾರ್ಯಾರು ವೀಸಾ ಪಡೆದುಕೊಂಡು ಅಕ್ರಮವಾಗಿ, ಅಂದ್ರೆ ವೀಸಾ ಮುಗಿದ ಬಳಿಕ ಯಾರಿದ್ದಾರೆ ಅವರಿಗೂ ಕೂಡ ಅಮೆರಿಕ ಈಗ ಹೊಸ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕದಲ್ಲಿ ಮೂವತ್ತು ದಿನಗಳ ಒಂದು ಗಡುವನ್ನು ಕೊಡಲಾಗಿದೆ. ಮೂವತ್ತು ದಿನಗಳಿಗಿಂತ ಹೆಚ್ಚು ಕಾಲ ಅಮೆರಿಕದಲ್ಲಿ ಇರುವ ಇರುವಂತಿಲ್ಲ ಅಂತ ಅಮೆರಿಕ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ. ಅಮೆರಿಕ ಅಧಿಕಾರಿಗಳ ಅನುಮತಿಯನ್ನ ಪಡೆಯದೇ ಇದ್ದಿದ್ದೇ ಆದರೆ ಅಂಥವರಿಗೆ ದಂಡ ಹಾಗೂ ಶಿಕ್ಷೆ ಖಚಿತ ಅಂತ ಅಮೆರಿಕ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ. ಎಸದಾಗಿತ್ತು ಇಂದಿನ ಪ್ರೈಮ್ ಟೈಮ್. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.